ಇದು ಇದು ಎಷ್ಟು ಎಕರೆ ಐತ್ರಿ ಇದು?
ಆರು ಎಕರೆ ಐತಿ. ಪಪ್ಪಾಯ ಇರ್ತದೆ ಸೆಂಟ್ರ್.
ಈ ಸೆಂಟ್ರ್ ಪಪ್ಪಾಯಿ
ಕಟಿಂಗ್ ಮಾಡ್ತದೆ, ಕಡೆ ಕಟ್ ಮಾಡಿ ಹೋಗ್ತೀವಿ.
ಒಂದು ವರ್ಷ ಆಗ. ಹಾಂ,
ಮತ್ತು ಫಸ್ಟ್ ಒಂದು ವರ್ಷ ಸುಮ್ಮನೆ ಪಾಲ್ತ್ ಇರ್ತದಲ್ಲ, ಸಣ್ಣದಿರ್ತದ, ಅದಕ್ಕೆ ಬಂದ್ಬರ್ತದೆ ಪಪ್ಪಾಯ ಜಲ್ದಿ.
ಪಾಲ್ತು ಸಣ್ಣ ಇರುತ್ತೆ. ಹಾಂ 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 ಇದು ಹೆಂಗೆ ಕೆ ಜಿ ಲೆಕ್ಕಕ್ಕೆ ಹೋಗುತ್ತೆ ಏನ್ರಿ? ಹೆಂಗೆ ಒಂದು ಕೆ ಜಿ ಹೆಂಗೆ ಹೋಗುತ್ತೆ ರೀ
ಕೆ ಜಿ ಲೆಕ್ಕ ಸದ್ದು ನಲವತ್ತು ರೂಪಾಯಿ. ಆರು ಎಕರೆಗೆ ಇಪ್ಪತ್ತೈದು ಲಕ್ಷ ನೋಡಿ ಪಪ್ಪಾಯ.
ದಾಳಿಂಬ್ರಿ? ಪಪ್ಪಾಯಿನ ಆರು ಎಕರೆ ಇಪ್ಪತ್ತೈದು ಲಕ್ಷ.
ಇದು ಮೂರನೇ ಬೆಳೆ ದಾಳಂಬ್ರಿ ಬರೋದು.
ಹಾಂ,
ಇದು ಒಂದು ಇಪ್ಪತ್ತೈದು ಲಕ್ಷ.
ಇಪ್ಪತ್ತೈದು ಲಕ್ಷದೊಳಗೆ ಒಂದು ಹನ್ನೆರಡು ಲಕ್ಷ ಹನ್ನೆರಡು ಲಕ್ಷ ಅಂದ್ರೆ ಫಿಕ್ಸ್ ಉಳಿದೇ ಉಳುತ್ತೆ.
ಹಾಂ ಸರ್, ಲಿಂಗೇಶ್ವರ ಬೆಳೆದಾರ ಹತ್ತು ಎಕರೆಗೆ ಒಂದು ಕೋಟಿ ಅರವತ್ತು ಲಕ್ಷ.
ಇದು ಇದು ದಾಳಿಂಬ್ರಿ ಹೆಂಗ್ರಿ ಒಂದು ಕೆ ಜಿ?
ಎರಡು ಇಪ್ಪತ್ತು ರೂಪಾಯಿ ಕೆ ಜಿ ಮರಿ ನೋಡು ಒಂದು ಟೈಪ್ ಈ ಟೈಪ್ ಇರುತ್ತೆ.
ಹಿಂಗೆ ಇರ್ಬೇಕ್ರಿ, ಈ ಟೈಪ್ ಇರ್ಬೇಕ್ರಿ.
ಹಾಂ, ಇಷ್ಟೇ ಒಂದು ಇಪ್ಪತ್ತು ಮೇಲೆ
ಎಷ್ಟು ಉಳಿಬೋದ್ರಿ ಒಂದು ನಾಲ್ಕು ಎಕರೆಗೆ?
ಏನ್ರಿ ಅಲ್ಲ, ಅರ್ಧ ಅರ್ಧ ಹೋಗಿ ಅರ್ಧ ಹೋಗಿ ಇಪ್ಪತ್ತು ಲಕ್ಷ ಆದ್ರೆ ಹತ್ತು ಲಕ್ಷ ಹೋದ್ರೆ ಹತ್ತು ಲಕ್ಷ ಹೋಗಿ.
ಹುಳ ಆಗ್ಬಿಟ್ಟೈತೆ ಒಳಗಡೆಗ.
ಹಾಂ, ಭಾಳ
ಮತ್ತೆ ಈ ಮಾರ್ಕೆಟಿಗೆ ಲಾಸ್ ಆಗಲ್ರಿ ಈ ಥರ ಹಣ್ಣು ಇದ್ರ?
ಆ ಥರನೂ ತಗೊಳ್ಳಲ್ಲ ಅವ್ರು.
ಆ ಟೈಪ್ ಇದ್ದಾಗ ಹರಿದು ಬಿಡ್ತಾರೆ. ಆ ಟೈಪ್ ಬರ್ದಾಗ ಯಾವುದೇ ಇದು ಅವರು ಐದು ದಿನಕ್ಕೂ ಬಿಡ್ಬೇಕ್ರಿ ಹೊಡ್ಲಿಕ್ರಿ.
ಅವ್ರು ಒಂದು ದಿನ ಕಂಡು ಮಾಡಿಬಿಡ್ತಾರ ಅಲ್ಲಿ. ದಿನ ಹಾಂ, ಇಲ್ಲ ಯಾವನೋ ಇಂಥ ಪ್ರಾಬ್ಲಮ್.
ಈ ಥರ ಕಟ್ಟಿರಲ್ರಿ
ಇದು ಸ್ವಲ್ಪ ಎಳೆ ಬೀಳ್ತಾವ ಕೆಳಗ
ಬೀಳ್ಬಾರ್ದಂತ, ನೆಲ ಕೊಟ್ಟೆ ಬೀಳ್ಬಾರ್ದಂತ. ಸೊ ಅವ್ರು ಹೇಳ್ತಾರೆ ಒಂದು ವರ್ಷಕ್ಕೆ ಸೊ ಇಪ್ಪತ್ತಾರು ಲಕ್ಷ ಇಪ್ಪತ್ತೊಂದು ಲಕ್ಷ ಖರ್ಚು ವೆಚ್ಚ ಹೋದ್ರು ಕೂಡ ಒಂದು ಹತ್ತು ಲಕ್ಷ ಅಂತ ಉಳ್ದೇ ಉಳುತ್ತೆ. ಇದು ಇದು ಎಷ್ಟು ಎಕರೆ ಐತ್ರಿ ಇದು?
ಆರು ಎಕರೆ ಐತಿ.
ಆರು ಎಕರೆ ಐತಿ. ಇದು ಪಪ್ಪಾಯ ಎಷ್ಟು ಎಕರೆ ಐತ್ರಿ?
ಅದನ್ನ ಅದ್ರಾಗಿತ್ತು, ಅದು ಫಸ್ಟ್ ತಕ್ಕಂಡು ಆಮೇಲೆ ಫಸ್ಟ್ ಪಪ್ಪಾಯ ಇರ್ತದೆ ಸೆಂಟ್ರ್.
ಹಾಂ ಹಾಂ ಈ ಈ ಸೆಂಟ್ರ್ ಪಪ್ಪಾಯಿ ಇಲ್ಲಿ ನಡ್ಬರ್ಕ ಪಪ್ಪಾಯ ಆದ್ಮೇಲೆ ಇದು
ಹ್ಞೂ, ಅದು ಒಂದು ವರ್ಷದಾಗ ಕಟಿಂಗ್ ಮಾಡ್ತದೆ, ಕಡೆ ಕಟ್ ಮಾಡಿ ಹೋಗ್ತೀವಿ.
ಒಂದು ವರ್ಷ ಆಗ. ಹ್ಞೂ, ಅದಾದ್ಮೇಲೆ ಇದು ಅದು ಪಪ್ಪಾಯ ಯಾಕೆ ಹಾಕ್ತಾರೆ ಗುರು ಇದ್ರ ದಾಳಿಂಬೆ ಜೊತೆ?
ಅದು ಸ್ವಲ್ಪ ಯಾವ ಕಾಸು ಜಲ್ದಿ ಬರ್ತದಲ್ಲ.
ದುಡ್ಡು ದುಡ್ಡು ಜಲ್ದಿ ಬರ್ತಂತೀನಿ, ಆರು ತಿಂಗಳಿಗೆ ಬರ್ತಂತ ಹಾಕ್ತಾರೆ.
ಹಾಂ ಹಾಂ, ಆರು ತಿಂಗಳಿಗೆ ಬರ್ತದೆ. ಇದನ್ನ ಆರು ತಿಂಗಳಿಗೆ ಬರ್ತದೆ.
ಇದು ಹಂಗಲ್ಲ ಗುರು, ಇದೇನು ಹಚ್ಚಿದ ಮೇಲೆ ಒಂದು ಎಷ್ಟು ಮೂರು ವರ್ಷ ಬೇಕಂತಲ್ಲ ಇದೆಲ್ಲ ಕಟಾಯಿ ಬರ್ಬೇಕಾರೆ.
ಮತ್ತು ಫಸ್ಟ್ ಒಂದು ವರ್ಷ ಸುಮ್ಮನೆ ಪಾಲ್ತ್ ಇರ್ತದಲ್ಲ, ಸಣ್ಣದಿರ್ತದ, ಅದಕ್ಕೆ ಬಂದ್ಬರ್ತದೆ ಪಪ್ಪಾಯ ಜಲ್ದಿ ಬೇಗ.
ಪಾಲ್ತು ಸಣ್ಣ ಇರುತ್ತೆ. ಹಾಂ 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 ಇದು ಪಪ್ಪಾಯಿ ಸಪ್ರೇಟಾಗಿ ಇದು ಎಷ್ಟು ಎಕರೆ ಹಾಕಿರಿ?
ಅದೇ ಕಡೆ ಹಾಕಿದ್ರೆ ಒಂದೂವರೆ ಎಕರೆ ಎಕರೆ ಕಟ್ ಮಾಡಿಲ್ಲ ರೀ ಅದು, ಕಟ್ ಮಾಡ್ಬೇಕಾಯ್ತು ಇಟ್ಟೈತಿ.
ಏನೋ ಕಟ್ ಮಾಡಿಲ್ಲ. ಇದು ಇದು ಹೆಂಗೆ ಕೆ ಜಿ ಲೆಕ್ಕಕ್ಕೆ ಹೋಗುತ್ತೆ ಏನ್ರಿ? ಹೆಂಗೆ ಒಂದು ಕೆ ಜಿ ಹೆಂಗೆ ಹೋಗುತ್ತೆ ರೀ?
ಕೆ ಜಿ ಲೆಕ್ಕ ಸದ್ದು ನಲವತ್ತು ರೂಪಾಯಿ ಐತಿ, ಮೂವತ್ತೈದು ನಲವತ್ತೈದು.
ಒಂದು ಕೆ ಜಿ ಮೂವತ್ತೈದು ನಲ್ವತ್ತು ರೂಪಾಯಿ. ಇದೇನು ಎಲ್ಲಿ ಹೈದ್ರಾಬಾದ್ ಹೋಗುತ್ತೇನ್ರಿ ಇಲ್ಲಿ ಎಲ್ಲಿ ಲೋಕಲ್ ಮಾರ್ಕೆಟ್?
ಇಲ್ಲೇ ಬರ್ತಾರೆ ಅವ್ರು ಚೆನ್ನಾಗಿತ್ತಂದ್ರೆ, ಇಲ್ಲಾಂದ್ರೆ ಹೈದ್ರಾಬಾದ್ ಹೋಗ್ಬೋದು.
ಹ್ಞೂ ಹ್ಞೂ ಹೈದ್ರಾಬಾದ್ ಹೋಗ್ಬೇಕ್ರಿ. ಈಗ ಅವ್ರಿಗೆ ಈಗ ಅಂದಾಜು ಈಗ ಎಷ್ಟು ಎಕರೆ ಐತೆ? ಎರಡು ಎಕರೆ ಐತಲ್ರಿ?
ಹ್ಞೂ, ಎರಡು ಎಕರೆ
ಅಂದ್ ಮಿನಿಮಮ್ ಅದ ಎಷ್ಟು ಬೀಳ್ಬೋದ್ರಿ ಅವ್ರಿಗೆ ಅಂದಾಜು ನಿಮ್ಮ ಲೆಕ್ಕಕ್ಕೆ? ಹಾಂ, ಅವ್ರು ಮಾಡ್ದಂಗೆ ಇರ್ತೈತೆ.
ನಾವು ಮಾಡ್ದಂಗೆ ಇರ್ತದೆ.
ಒಟ್ಟು ನಾವು ಲಾಭ ಅಂತೂ ಉಳಿದೇ ಉಳಿತೈತೆ. ಇದೆಷ್ಟು
ಆರು ಎಕರೆಗೆ ಇಪ್ಪತ್ತೈದು ಲಕ್ಷ ನೋಡಿ ಪಪ್ಪಾಯ.
ದಾಳಿಂಬ್ರಿ? ಪಪ್ಪಾಯಿನ ಆರು ಎಕರೆ ಇಪ್ಪತ್ತೈದು ಲಕ್ಷ.
ಇದು ಮೂರನೇ ಬೆಳೆ ದಾಳಂಬ್ರಿ ಬರೋದು.
ಹಾಂ, ದಾಳಿಂಬ್ರಿ ಇದು ಮೂರನೇ ಬೆಳೆ. ಇದು ದಾಳಿಂಬ್ರಿಗೆ ಎಷ್ಟು ಲಕ್ಷ ಉಳಿಬೋದ್ರಿ ಅಂದಾಜು?
ಏನು ಖರ್ಚು, ಏನು ರೋಗ ರುಜಿನ ಇರ್ಲಿಕ್ಕ ಚೆನ್ನಾಗಿ ಇದು ಒಂದು ಇಪ್ಪತ್ತೈದು ಲಕ್ಷ.
ಚೆನ್ನಾಗಿ ಬರುತ್ತೆ ರೀ. ಇಪ್ಪತ್ತೈದು ಲಕ್ಷದೊಳಗೆ ಒಂದು ಹನ್ನೆರಡು ಲಕ್ಷ ಹನ್ನೆರಡು ಲಕ್ಷ ಅಂದ್ರೆ ಫಿಕ್ಸ್ ಉಳಿದೇ ಉಳುತ್ತೆ.
ಹಾಂ ಸರಿ.
ಈಗ ಅದಕ್ಕೆ ಎಲ್ಲ ದಾಳಿಂಬ್ರಿ ಮಾಡಕತ್ತಾರ ನಾ ಅಂತೇನೆ ರೀ ಜನರೆಲ್ಲರೂ ಆಲ್ಮೋಸ್ಟ್ ಆಲ್.
ಕೆಲವು ಮಂದಿ ಇಲ್ಲಿ ಲಿಂಗೇಶ್ವರ ಬೆಳೆದಾರ ಹತ್ತು ಎಕರೆಗೆ ಒಂದು ಕೋಟಿ ಅರವತ್ತು ಲಕ್ಷ.
ಒಂದು ಕೋಟಿ ಅರವತ್ತು ಲಕ್ಷ.
ಹತ್ತು ಎಕರೆ ಅಲ್ಲಿ ಹನ್ನೆರಡು ಹನ್ನೆರಡು ಎಕರೆ ಐತೆ ನಮ್ಮದು ಲಿಂಗಾಪುರ ಹತ್ರ.
ಏನು ರೀ ಅವರೇ ಪುಣ್ಯಪುತ್ರಲ್ರಿ? ಹ್ಞೂ ರೀ. ಹ್ಞೂ, ಅಲ್ಲಿ.
ಮೊನ್ನೆ ಒಂದು ಐದು ಎಕರೆ ಕಟಿಂಗ್ ಐತಿ, ಈಗ ಐದು ಎಕರೆ ಬುಟ್ಟಿ.
ಹಾಂ ಹಾಂ ಇದು ಇದು ದಾಳಿಂಬ್ರಿ ಹೆಂಗ್ರಿ ಒಂದು ಕೆ ಜಿ?
ಇದು ಒಂದು ಕೆ ಜಿಗೆ ಚೆನ್ನಾಗಿತ್ತಂದ್ರೆ ನೂರ ಇಪ್ಪತ್ತು, ನೂರ ಎಂಬತ್ತು.
ಏನು ಚೆನ್ನಾಗಿ ರೇಟ್ ಇಲ್ಲ ಅಂದ್ರೆ ನೂರು ರೂಪಾಯಿ ಅಂತ ಫಿಕ್ಸ್ ಹೋಗ್ಲೇಬೇಕು ಅದು.
ಹಾಂ, ನೂರ ಎಂಬತ್ತು ಎಪ್ಪತ್ತು.
ಹ್ಞೂ ಹ್ಞೂ ಹೋಗ್ಲೇಬೇಕು.
ಓಹೋ ಹೋ.
ಚೆನ್ನಾಗಿ ಅದಕ್ಕೆ ಏನು ರೋಗ ಖರ್ಚು ಬರ್ಲಿಕ್ಕಂದ್ರೆ ಭಾರಿ ಮಾಡಿ.
ಹ್ಞೂ ಇದೇನು ರೋಗನಿಲ್ಲ ರೀ?
ಹಾಂ, ಸೈಜ್ ಸಣ್ಣದು ದೊಡ್ಡದು ಸ್ಟೆಪ್ ಸ್ಟೆಪ್ ಮಾಡ್ದು ಹತ್ತು ಕೆ ಜಿ ಬಾಕ್ಸ್ ಮಾಡ್ಕೊಂತೀವಿ ನಾವು.
ಹ್ಞೂ ಹಾಂ, ಹತ್ತೈದು ಬಾಕ್ಸ್
ಅದೇ ಅಲ್ಲಿ ಹತ್ತು ಕೆ ಜಿ ಬಾಕ್ಸಿಗೆ ಒಮ್ಮೆ ಹದಿನೆಂಟು ನೂರು ಆಗ್ತದ, ಒಮ್ಮೆ ಹನ್ನೆರಡು ನೂರು ಆಗ್ತದ, ಒಮ್ಮೆ ಹದಿನಾರು ನೂರು ಆಗ್ತದ, ಒಮ್ಮೆ ಎಂಟುನೂರು ಆಗ್ತದ, ಸಣ್ಣದು ದೊಡ್ಡ ಸೈಜ್ ಮೇಲೆ.
ಬಾಕ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಸೈಜ್ ಯಾವ್ದು ಸಣ್ಣ ಇದ್ರೆ ಸ್ವಲ್ಪ ಕಡಿಮೆ ಚಿಕ್ಕ ಅಮೌಂಟು, ದೊಡ್ಡದಿದ್ರೆ ಸ್ವಲ್ಪ ಜಾಸ್ತಿ ಅಮೌಂಟು. ಒಟ್ಟು ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ ಅಮೌಂಟ್.
ಒಂದು ಎರಡುನೂರ ಇಪ್ಪತ್ತು ರೂಪಾಯಿ ಕೆ ಜಿ ಮರಿ ನೋಡು ಒಂದು ಟೈಮಿಗೆ.
ಒಂದು ಟೈಮ್ ಎರಡುನೂರ ಇಪ್ಪತ್ತೈದು ಎರಡುನೂರ ಇಪ್ಪತ್ತೈದು ಅಂದ್ರೆ ಏನು ರೀ, ಭಾಳ ಸೌಕರ್ಯ ಅದ ಪೂರ್ತಿ.
ಎರಡು ಇಪ್ಪತ್ತು ರೂಪಾಯಿ ಅಲ್ಲ, ಅದು ಎಲ್ಲಷ್ಟು ಬರಲ್ಲ, ಎಲ್ಲೇನೋ ಒಂದು ಬರ್ತದೆ ದೊಡ್ಡ ಕಾಯಿ.
ಹ್ಞೂ ದೊಡ್ಡ ಕೈ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇರುತ್ತೆ, ಕಷ್ಟ ಬರ್ತದೆ.
ಹ್ಞೂ
ಇದೆಲ್ಲ ಎಷ್ಟು ಹೋಗ್ತೀರಿ ಗುರು? ಎಲ್ಲ ಮೇಲೆ ಎಲ್ಲ ಈ ಥರ ಪರದೆ ಹಾಕಕ್ಕೆ ಎಷ್ಟು ಹೋಗುತ್ತೆ ರೀ?
ಡಬಲ್ ಸ್ಟೆಪ್ ಮೂರು ಸ್ಟೆಪ್ ಮಾಡ್ತೀವಿ, ಮೂರು ಆರು ಆರು ಎಕರೆ ಇದಾವೆ.
ಹ್ಞೂ ರೀ.
ಒಂದು ಬಡಾಣ ಒಂದು ಕಿತ್ತೆ ಕಿತ್ತಿ.
ಒಂದು ಹುಳ ಒಂದು ಕಿತ್ತಂಗೈತಿ ರೀ.
ಹ್ಞೂ ಇದು ನೂರೈವತ್ತು ರೂಪಾಯಿ ಕೆ ಜಿ ಬಟ್ಟಿ.
ಟೋಟಲಾಗಿ ಎಷ್ಟು? ನೂರೈವತ್ತು ರೂಪಾಯಿ ಕೆ ಜಿ ರೀ.
ಹ್ಞೂ
ಬಾಬು ಅಂದಾಜು ಎಷ್ಟು ಲಕ್ಷ ಹೋಗಿದ್ರಿ ಅದಕ್ಕೆ ಬಟ್ಟಿಗೆ?
ಬಟ್ಟಿ ಒಂದು ಎರಡು ಲಕ್ಷ ಹೋಗಿತ್ತಿಲ್ಲ.
ನೋಡ್ರಿ, ಬರೀ ಬಟ್ಟಿಗೆ ಎರಡು ಲಕ್ಷ ಹೋಗ್ಯದ. ಯಪ್ಪೋ, ಡ್ರಿಪ್ ಎಷ್ಟು ಹೋಗ್ಯದ ರೀ? ಡ್ರಿಪ್ ಮಾಡಿರಿ ಒಳಗೆ
ಹ್ಞೂ ಟ್ರಿಪ್ ಅವಾಗ ಅದು ಫಸ್ಟಿಗೆ ಮಾಡಿದ್ದು.
ಈ ಟೈಪ್ ಇರ್ಬೇಕು ರೀ.
ಹಾಂ
ಈ ಟೈಪ್ ಇದ್ರೆ ಸಿಕ್ಕಾಪಟ್ಟೆ ರೇಟ್ ಬರ್ತೀರ ಅದಕ್ಕೆ.
ಹಾಂ
ಓಹೋ ಹೋ, ಈ ಟೈಪ್ ಹೆಂಗೆ ಬರ್ತ ಅಂದ್ರೆ ಈ ಥರ ಅಂದ್ರೆ ಚೆನ್ನಾಗಿ ಬಂತು ರೀ ಇದು.
ಹಾಂ ಇದೇನು ರೋಗ ಗೀಗ ಏನಿಲ್ಲ.
ಒಂದು ಫುಲ್ ಸಾಫ್ಟಾಗಿ ಬಂದ್ಬಿಟ್ಟದ್ರಿ.
ಹ್ಞೂ ಇದೇ ಟೈಪ್ ಇರೋ ಪಟ್ಟ ಬರೀ ಇದು ಇಷ್ಟೇ ಒಂದು ಇಪ್ಪತ್ತು ಮೇಲೆ ಏನು ಖರ್ಚು ಗಿರ್ಚು ಎಲ್ಲ ಮೇಂಟೈನ್ ಆಗ್ಯದ.
ಹ್ಞೂ ಹ್ಞೂ ಬರೀ ಇಪ್ಪತ್ತು
ಒಂದು ಆರು ತಿಂಗಳದಾಗ ಬಂದು ಬಿಡ್ತದೆ, ಹಚ್ಚಿದ ಆರು ತಿಂಗಳದಾಗ ಇದು ಪಪ್ಪಾಯ.
ಪಪ್ಪಾಯಿ ಹಚ್ಚಿ ಆರು ತಿಂಗಳು ಅದ ರೀ.
ಅದು ಹಣ್ಣು ಬಿಟ್ಟು ಆರು ತಿಂಗಳು ಅದು ಬರ್ತದೆ.
ಓ, ಈಗ ನೀವು ಈ ಬರೇ ಪಪ್ಪಾಯಿ ಮಾಡ್ತೀನಿ ಏನು ಹೇಳ್ತೀರಿ? ಬರೇ ಪಪ್ಪಾಯ ಏನು ಮಾನ ಇದು?
ಮಾಡ್ತಾರೆ, ಬರೀ ಪಪ್ಪಾಯಿನೇ ಮಾಡ್ರಿ ಎಲ್ಲಿ ಬೇಕಲ್ಲಿ.
ಹಾಂ, ದಾಳಿಂಬ್ರಿ ಅಂದ್ರೆ ಬರೀ ಪಪ್ಪಾಯಿ ಮಾಡಿದ್ರೆ ಏನು ಹೆಂಗೆ ಆಗ್ಬೋದು ರೀ?
ಅದು ಲಾಭ.
ಲಾಭ ಅದ್ರಿ
ರೇಟ್ ಇರ್ಬೇಕು, ಒಳ್ಳೆ ರೇಟ್. ಈಗ ಐತೆ ನೋಡಿ ಸದ್ಯ ಈಗ ಬಂಪರ್ ರೇಟ್ ಈಗ ನಲ್ವತ್ತು ರೂಪಾಯಿ ಮಾರಕೈತಿ, ನಲವತ್ತು ಕೆ ಜಿ.
ಈಗ ರೀ? ಅರವತ್ತು ರೂಪಾಯಿ ಅದ ರೀ, ನಲ್ವತ್ತು ರೂಪಾಯಿ ಕೆ ಜಿ ನಲ್ವತ್ತು ರೂಪಾಯಿ ಅದ. ಅಂದ್ರೆ ಗುರುವೇ ಈಗ ಆಲ್ಮೋಸ್ಟ್ ಅಲ್ಲಿ ದಾಳಿಂಬ್ರೆ ಮಾಡೋದು ಚಲೋ ಅಂತ ನಿಮ್ಮ ಮನ್ಸಿಗೆ.
ಅದು ಹಿಂಗೆ ಜಸ್ಟ್ ರೇಟ್ ಇತ್ತಂದ್ರೆ ಎಲ್ಲ ಒಳ್ಳೇದು.
ರೇಟ್ ಒಂದು ನಾರ್ಮಲ್ ಆಗಿದ್ರು
ನೂರು ರೂಪಾಯಿದು ಪರವಾಗಿಲ್ಲ.
ಎಷ್ಟು ಉಳಿಬೋದ್ರಿ ಒಂದು ನಾಲ್ಕು ಎಕರೆಗೆ?
ಏನ್ರಿ ಅಲ್ಲ, ಅರ್ಧ ಅರ್ಧ ಹೋಗಿ ಅರ್ಧ ಹೋಗಿ ಇಪ್ಪತ್ತು ಲಕ್ಷ ಆದ್ರೆ ಹತ್ತು ಲಕ್ಷ ಹೋದ್ರೆ ಹತ್ತು ಲಕ್ಷ ಹೋಗಿ.
ಕಡೆ ಒಂದು ಐದು ಲಕ್ಷ ಅಂತ ಉಳಿತು ಒಂದು ವರ್ಷಕ್ಕೆ.
ಹ್ಞೂ
ಒಂದು ವರ್ಷಕ್ಕೆ ಅಂದ್ರೆ ಇದು ವರ್ಷ ಗುರು, ಇದು ವರ್ಷದ ಬೆಳೆನಾ ಅಥವಾ ಆರು ತಿಂಗಳ ಬೆಳೆನಾ?
ಇದು ಆರು ತಿಂಗಳದು ವರ್ಷ ಆಯ್ತು ನಮ್ದು ಈಗ.
ವರ್ಷ ಆಯ್ತು ಅಂದ್ರೆ ಟೋಟಲ್ ಆಗಿ ಅದು ಕಟಾವ್ ಮಾಡೋವರ್ಗ ಅಂದ್ರೆ ಎಷ್ಟು ಒಂದು ವರ್ಷ ಆಗ್ಬೋದು ರೀ?
ಹ್ಞೂ ಒಂದು ವರ್ಷದಾಗ ಫಿನಿಶ್ ಕರೆಕ್ಟಾಗಿ ಬರ್ತದೆ.
ಒಂದು ವರ್ಷ ಫಿನಿಶ್ ಆಗುತ್ತೆ ಹನ್ನೆರಡು ತಿಂಗಳೊಳಗೆ.
ಇದು ಎರಡು ವರ್ಷ ಇಟ್ಟು ಎರಡು ವರ್ಷ ರನ್ನಿಂಗ್ ಐತಿ ಇಟ್ಟು ಹಂಗೆ ಐತಿ.
ಈಗ ಮತ್ತೆ ಅದು ಇದು ಹೆಂಗ್ರಿ ಈಗ ಎರಡು ವರ್ಷ ಅಂದ್ರೆ ಎರಡು ವರ್ಷ ಎರಡನೇ ಬೆಳೆ ಏನ್ರಿ ಇದು?
ಹಾಂ ಹೇಳಿ.
ಓಹೋ, ನೀವು ಇದನ್ನೇ ಮತ್ತೆ ಇದ್ರಲ್ಲೇ ಲಾಭ ಮಾಡಕತ್ತೀರಿ.
ಇಲ್ಲ, ಸುಮ್ಮನೆ ಮಾಡಲಿಲ್ಲ, ಟೈಮ್ ಸಾಲಲ್ಲ ನಮ್ಗೆ, ಆ ಕಡೆ ಆ ಕಡೆ ಹೊಲಗಳಿದ್ದೇವಲ್ಲ.
ಹ್ಮ್ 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 ಮಾಡ್ರಿ. ಇದೆಲ್ಲ ಇದೆಲ್ಲ ರೋಗ ಬಂದೈತೆ ಅಂದಂಗ ಆಯ್ತು ನಿಮ್ಮದು.
ಹಾಂ
ಈ ತರ ಈ ತರ ಈ ತರ ರೋಗ ಬರಬಾರ್ದ್ರಿ. ಈ ತರ ಇದಕ್ಕೆಲ್ಲ ರೋಗ ಬಂದ್ರೆ ಇದನ್ನೆಲ್ಲ ಹೆಂಗ್ ಮಾಡ್ಬೇಕು ಗುರು? ಏನ್ ಸಿಂಪಡಣೆ ಮಾಡ್ಬೇಕು?
ಕಟ್ ಮಾಡಿ ಅದೇನು ಕಟ್ ಮಾಡಿ ಹಾಕೋದು ಅಷ್ಟೇ.
ಕಟ್ಟೆ ಮಾಡೋದು, ಏ ಮುಂದೇನ್ ಮಾತಾಡಂಗಿಲ್ಲ ಅದ್ರ ಬಗ್ಗೆ. <laughs> ಕಟ್ ಮಾಡಿ ಮತ್ತೆ ಇದೆಲ್ಲ ಕಾಯಲ್ಲ ಹೆಂಗ್ ಗುರು? ಇವು ಗಿಡದಲ್ಲೇ ಒಂದ್ ಹಣ್ಣು ಆಗ್ಬಿಟ್ಟೈತೆ. ಈ ಹಣ್ಣು ಚೆನ್ನಾಗೈತೆ. ವಾ, ಸ್ವಲ್ಪ ಕೊಳತ್ ಬಿಟ್ಟೈತಲ್ಲ ಅಣ್ಣ. ಓ ನೋಡಿ ಗುರು,
ಭಾಳ ದಿನ ಆಗ್ಯದ ಆಯ್ತು.
ಹುಳ ಆಗ್ಬಿಟ್ಟೈತೆ ಒಳಗಡೆಗ.
ಹಾಂ, ಭಾಳ ದಿನ ಆಗ್ಯದ.
ಅಂದ್ರೆ ಪಪ್ಪಾಯಿಗೆ ಅಲ್ಲಿ ಒಳಗಡೆ ಬಿಟ್ರೆ ಆ ಹುಳ ಆಗ್ತಾವ ಅಂದಂಗ ಆಯ್ತ್ರಿ. ಮತ್ತೆ ಈ ಮಾರ್ಕೆಟಿಗೆ ಲಾಸ್ ಆಗಲ್ರಿ ಈ ತರ ಹಣ್ಣು ಇದ್ರ?
ಆ ಥರನೂ ತಗೊಳ್ಳಲ್ಲ ಅವ್ರು.
ಮತ್ತೆ ಹಿಂಗ್ ಇದು ಯಾವ್ದು ಅಂದ್ರೆ ನೀವು ಇಲ್ಲಿ ಗಿಡದಲ್ಲೇ ಹಣ್ಣಾಗಿದ್ದು ಹೋಯ್ತೀರೇನ್ರಿ, ಇಲ್ಲ ಹಣ್ಣು ಮನೇಲಿ ಮಾಡೇ ಹೋಯ್ತಾರ?
ಇದು ಒಂಥರ ಒಂಥರ ಆ ಥರ ಒಂದು ಹಿಂಗೆ ಹಿಂಗೆ ಬೇರೆ ಬರ್ತದೆ.
ಗಿಡ ಬರೋಟಿಗೆ ಒಯ್ದು ಬಿಡೋದು ಅಂದ್ರೆ ಇಲ್ಲಿ ಇಲ್ಲೇ ಐತರ ಈ ತರ.
ಹ್ಞೂ ಕೆಳಗೈತೆ ನೋಡಿ ಅಲ್ಲಿ ಗುರುಗ, ಅಲ್ಲಿ ಕೆಳಗೆ ಒಂದು ಕೆಂಪು ಚಿಕ್ಕಿ ಬಂದಿಲ್ಲ, ಆ ಆ ಟೈಪ್ ಇದ್ದಾಗ ಹರಿತೀವಿ.
ಹಾ ಹಾ ಓ ಇಲ್ರಿ. ಹಾ, ಆ ಟೈಪ್ ಇದ್ದಾಗ ಹರಿದು ಬಿಡ್ತೀರಿ. ಆ ಟೈಪ್ ಬರ್ದಾಗ ಯಾವುದೇ ಇದು ಅವರು ನೋಡ್ರಿ, ಈ ತರ ಹಣ್ಣಾದ ಒಟ್ಟೆ ಅವರು ಕಾಯಿನರೆಲ್ಲ ಈ ಈ ತರದ ಮಾತ್ರ ಅವರು ಫಿನಿಶಿಂಗ್ ಕಟ್ಟ ಮಾಡ್ತಾರಂತೆ.
ಅವ್ರು ಒಂದು ಗಿಡ ಮಾಡಿಬಿಡ್ತಾರ ಅಲ್ಲಿ ಏನು ಕೆಮಿಕಲ್ ತೊಗೊಳಲ್ಲ ತೊಗೊಳಲ್ಲ ವೇಸ್ಟ್
ಈ ತರ ಆದ್ರೆ ಮಾಡತ್ತೊಳಲ್ಲ. ಈ ತರ ಆತಿದು ಬೆಡ್
ರೇಟ್ ನಮಗೆ ನಮ್ಮ ಹತ್ರ ಯೂಸ್ ಮಾಡ್ಕೊತೀವಿ.
ಅಂದ್ರೆ ಈ ಮನೆಯಲ್ಲಿ ಕೊಡೋಕೆ ತಿನ್ನಕ್ಕೆ ಅದಕ್ಕೆ ಇದಕ್ಕೆ ಆಗತ್ತೇನ್ರಿ. ಓಹೋ ಹೋ, ಚೆನ್ನಾಗೈತೆ ಚೆನ್ನಾಗೈತೆ ಟೋಟಲ್ ಆಗಿ. ಅಂದ್ರೆ ಇದು ಲಾಭ ಲಾಸ್ ಅಂತ ಇಲ್ಲ ಇದರಲ್ಲಿ ಗುರು.
ಲಾಸ್ ಇಲ್ಲ, ಚೆನ್ನಾಗಿ ಮಾಡ್ಕೊಂಡ್ರೆ ಒಳ್ಳೇದೇ ಐತಿ.
ಈ ಡ್ರಿಪ್ ಮಾಡ್ಲೇಬೇಕೇನ್ರಿ ಇದನ್ನ?
ಈಗ ಬಿಟ್ಟಿಲ್ಲ, ಭಾಳ ಮಳೆ ಐತಿತ್ತಲ್ಲ, ನಾವು ಭಾಳ ಯೂಸ್ ಮಾಡಿ ಚೆನ್ನಾಗಿ ಥರ.
ಹಾಂ ಹಾಂ ನೀರ್ ಬಿಟ್ರೆ ನಡೀತ್ರಿ.
ಹ್ಞೂ
ನೀರು ಹಿಂಗ ಈ ತರ ಓವನ್ ಆಗಿ ಬಿಟ್ರೆ ಅಂದ್ರೆ ಏನಾಗಲ್ಲ. ಓಹೋ ಹೋ, ಚೆನ್ನಾಗೈತ್ರಿ. ಅಂದ್ರೆ ಅಂದ್ರೆ ಇದು ನೀವು ರೈತರು ಏನ್ ಹೇಳಕ್ ಇಷ್ಟಪಡ್ತೀರಿ? ಇದ್ರ ಏನ್ ಇದು ಲಾಭ ಅನ್ಸ್ತೈತ್ರಿ ಇದು?
ಲಾಭ ಐತಿ, ಮಾಡ್ದಂಗೆ ಐತಿ.
ಒಟ್ಟ ಮಾಡ್ಬೇಕ್ರಿ.
ಹ್ಞೂ
ಇದು ದುಡ್ದಂಗ ಅಂತ ಐತ್ರಿ. ಅಂದ್ರೆ ಟೋಟಲ್ ಆಗಿ ಒಂದ್ ವರ್ಷ ಬರ್ತದಂಗ ಆಯ್ತ್ರಿ. ಇದಕ್ಕೆ ಸಿಕ್ಕಾಪಟ್ಟೆ ಗೊಬ್ಬರ ಯಾವ್ದು ಹಿರೇ ಹಾಕ್ಬೇಕೇನ್ರಿ ಏನ?
ಎಂಡಿ ಗೊಬ್ಬರ ಜಾಸ್ತಿ.
ಎಂಡಿ ಗೊಬ್ಬರ ಮೇನ. ಒಂದ್ ಎಕರೆಗೆ ಎಷ್ಟು ಹಾಕ್ಬೇಕು ಅದು?
ಇಲ್ಲ, ಒಂದು ಗಿಡಕ್ಕೆ ಹತ್ತು ಕೆ ಜಿ ಹಾಕ್ಬೇಕು. ಆ ಕಡೆ ಹತ್ತು ಕೆ ಜಿ, ಈ ಕಡೆ ಹತ್ತು ಕೆ ಜಿ.
ಹತ್ತು ಕೆಜಿ ಗಿಡಕ್ಕೆ ಗಿಡಕ್ಕೆ ಹಾಕ್ಯಬೇಕ್ರಿ.
ಹಾಂ, ಇಲ್ಲಿ ತೋಡಿ ಹಾಕ್ತೀವಿ.
ಹ್ಞೂ ಹ್ಞೂ ತೋಡಿ ಹಾಕ್ಬೇಕ್ರಿ. ಒಟ್ಟು ಒಂದು ಗಿಡಕ್ಕೆ ಹಿಂಗೆ ತೋಡದ ಹಾಕಿದ್ರ ಒಳಗಡೆ ಬೇರೆಗೆ. ಹ್ಞೂ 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 ಹಾಂ ಹಾಂ
ಅದಕ್ಕೆ ನಾನು ಅದು ಒಂದು ಸರಿ ಎಣ್ಣೆ ಬಿಟ್ಟಾಗ ಒಮ್ಮೆ ಹಾಕಬೇಕು ಕಂಪಲ್ಸರಿ. ನಾಲ್ಕು ತಿಂಗಳಿಗೊಮ್ಮೆ ಅದು ಎಣ್ಣೆ ಬಿಟ್ಟಾಗ ತೋಡಿ ಹಾಕಬೇಕು ಅದು.
ಹೆಂಗ್ರಿ? ಅದ ರೀ ಹಣ್ಣಿಗೆ ಬಿಟ್ಟಾಗ ಫಿಕ್ಸ್. ಓಹೋ ಹೋ, ಇದೆಲ್ಲ ಇಲ್ಲ ಅಲ್ರಿ ಈ ಥರ ಜಾಲ್ರಿ ಎಲ್ಲ ಒಳಗಡೆ
ಹಾಂ, ಆಯ್ತು.
ಐತ್ರಿ. ಬರ್ರಿ ನೀವು ಬರ್ರಿ, ಏನಾರು ಬರ್ರಿ. ಓಹೋ, ಯಾವ್ದೋ ಗುಹೆದಾಗ ಹಾಕೊಂಡಂಗ ಆಯ್ತಲ್ಲ ವೆಂಕಟೇಶ್ ಇದ. <laughs> ಹಾ
ನಾಲ್ಕು ದಿನ ಮಾಡಿಬೇಕು ನೋಡಪ್ಪ ಎಣ್ಣೆ. ನಾಲ್ಕು ದಿವ್ಸಕ್ಕೆ, ನಾಲ್ಕೈದು ದಿನ.
ಓಹೋ, ಐದು ದಿನಕ್ಕೊಮ್ಮೆ ಇಡ್ಬೇಕ್ರಿ ಹೊಡ್ಲಿಕ್ರಿ?
ಹಾಂ, ಇಲ್ಲ, ಯಾವ ಇಂಥ ಅದು ಬರ್ತದೆ ಪ್ರಾಬ್ಲಮ್.
ಓಹೋ,
ಹಾಂ, ತಿಂಗಳಿಗೆ ಒಂದ್ಸಲ ಬರ್ತಾವೆ ಡಾಕ್ಟ್ರು.
ಈ ಥರ ಕಟ್ಟಿರಲ್ರಿ ಇದು
ಇದು ಸ್ವಲ್ಪ ಎಳೆ ಬೀಳ್ತಾವೆ ಕೆಳಗೆ.
ಬೀಳ್ಬಾರ್ದಂತ, ನೆಲಕ್ಕೆ ಹೊಟ್ಟೆ ಬೀಳ್ಬಾರ್ದಂತ.
ಹ್ಞೂ
ಓಹೋ, ನೆಲಕ್ಕೆ ಬರ್ತಾವನ್ರಿ ಇವ್ ಕಟ್ಲಕ್ಕ?
ಹ್ಞೂ
ಅಷ್ಟು ಸಮಸ್ಯೆ ಐತ್ರಿ ಇದ್ರಾಗ. ಓಹೋ, ಅಂದ್ರೆ ಕಟ್ಟಕ್ ಬಂದ ಅಂದಂಗೆ ಆಯ್ತು ರೀ, ಆಯ್ತು. ದಾಳಿಂಬ್ರಿ
ಇಲ್ಲ, ಲೇಟ್. ಈಗ ನಾಲ್ಕು ತಿಂಗಳು ಅದ, ಇನ್ನೊಂದು ಎರಡು ತಿಂಗಳು.
ಒಂದ್ ಎರಡು ತಿಂಗ್ಳು ಬರ್ತಾವೆ ರೀ. ಈ ಥರ ಇರಬಾರ್ದು ನಿಮ್ಮ ಹತ್ರ. ಈ ಥರ ಸಣ್ಣ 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 ಇದ್ರೆ ರೇಟ್ ಆಗಲ್ಲ ರೀ.
ಹ್ಞೂ.
ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ. ಸೊ ಇವತ್ತು ನಮ್ಮ ನಗರದಲ್ಲಿ ಬಂದಿದ್ದೆ. ಸೊ ಅವರು ಪಪ್ಪಾಯ ಜೊತೆ ದಾಳಿಂಬೆ ಕೂಡ ಬೆಳೆದಿದ್ರಂತೆ. ಸೊ ಒಂದು ಆರು ಎಕರೆ ದಾಳಿಂಬೆ ಇದೆ ಅಂತ. ಸೊ ಅವ್ರದ್ದು ಇನ್ನೊಂದು ಹೊಲದಲ್ಲಿ ಕೂಡ ದಾಳಿಂಬೆ ಇದೆ ಅಂತ ಇವತ್ತು. ಸೊ ಅವ್ರು ಹೇಳ್ತಾರೆ ಒಂದು ವರ್ಷಕ್ಕೆ ಸೊ ಇಪ್ಪತ್ತಾರು ಲಕ್ಷ ಇಪ್ಪತ್ತೊಂದು. ಸೊ ಖರ್ಚು ವೆಚ್ಚ ಹೋದ್ರು ಕೂಡ ಒಂದು ಹತ್ತು ಲಕ್ಷ ಅಂತ ಉಳಿದೇ ಉಳುತ್ತೆ. ಸೊ ದಾಳಿಂಬೆ ಜೊತೆಗೆ ಆ ಕಡೆ ಒಂದು ಎರಡು ಎಕರೆ ಐತಲ್ಲ ಸತ್ ಪಪ್ಪಾಯ, ಎರಡು ಎಕರೆ ಪಪ್ಪಾಯ ಕೂಡ ಮಾಡಿದ್ರಂತೆ. ಸೊ ಅದು ಕೂಡ ಒಂದು ವರ್ಷದ ಬೆಳೆ ಅಂತೆ. ಸೊ ನೋಡಿದ್ ಕಿತ್ಕೊಂಡು ಚೆನ್ನಾಗಿದೆ. ಸೊ ಇದನ್ನ ಹಣ್ಣಾಗೋವರೆಗೂ ನಾವು ಪಪ್ಪಾಯನ ಬಿಡ್ತೀವಿ. ಸೊ ಇವ್ರು ಹಣ್ಣಾಗ ಬಿಡಲ್ಲ. ಸೊ ಕಾಯಿ ಇರೋಗ್ಲೇ ಅದು ಶೈನ್ ಬರೋವಾಗಲೇ ಇದನ್ನ ಕಟ್ ಮಾಡಿ ಪೌಡರ್ ಹಾಕಿ ಹಣ್ಣು ಮಾಡಿ ಮಾರ್ತಾರಂತೆ. ಸೊ ಅವ್ರ ಮಾರ್ಕೆಟ್ ಅವ್ರಿಗೆ ಬಿಟ್ಟಿದ್ದು. ಸೊ ಇದರಲ್ಲಿ ಕೂಡ ಚೆನ್ನಾಗಿ ಲಾಭ ಇದೆ. ಸೊ ಹತ್ತು ಲಕ್ಷ ಖರ್ಚಾದರೆ ಸೊ ಅದರಲ್ಲಿ ಸಾರಿ ಹತ್ತು ಲಕ್ಷ ಲಾಭ ಅಂದರೆ ಅದ್ರಲ್ಲಿ ಐದು ಲಕ್ಷ ರೂಪಾಯಿ ಲಾಭ ಇರುತ್ತೆ, ಐದು ಲಕ್ಷ ಖರ್ಚಿರುತ್ತೆ. ಸೊ ಐದು ಲಕ್ಷ ಬಂದರೆ ಎರಡು ಲಕ್ಷ ಲಾಭ ಇರುತ್ತೆ, ಎರಡು ಲಕ್ಷ ಖರ್ಚಿರುತ್ತೆ. ಸೊ ಎಷ್ಟು ಆಗ್ತೇವೆ ಅಷ್ಟು ಅಲ್ಲಿ ಇನ್ಕಮ್ ಇರುತ್ತೆ. ಸೊ ಅದಕ್ಕೆ ಹೆಚ್ಚಾಗಿ ಕುರಿ ಗೊಬ್ಬರ ಹಾಕಿ ಮಾಡ್ತಾರಂತೆ. ಸೊ ಇವತ್ತು ಕೂಡ ಆದರ್ಶವಾಗಿ ಕೃಷಿ ಮಾಡೋರು ಕೂಡ ಹೇಳೋದಂದ್ರೆ ಚೆನ್ನಾಗಿ ಮಾಡಿ ಪರ್ಫೆಕ್ಟ್ ಮಾಡಿ. ಸೊ ಯಾರು ಕೂಡ ಕಾಟಾಚಾರಕ್ಕೆ ಮಾಡ್ತೀನಿ ಅನ್ನೋದ್ರಲ್ಲಿ ಕೃಷಿಯಲ್ಲಿ ಮಾಡ್ಲಿಕ್ಕೆ ಹೋಗ್ಬೇಡ ಅಂತ ನಾನು ಹೇಳ್ತೀನಿ. ಸೊ ಇದಕ್ಕೆ ಮಕ್ಳ ಥರ ಜೋಪಾನ ಮಾಡಿದ್ರೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಶೈನ್ ಹಾಕಿ ಮ್ಯಾಲೆ ಉಟ್ ಕಟ್ಟಿ ಇದೇ ಥರ ಹಗ್ಗ ಕಟ್ಬಿಟ್ಟು ಚೆನ್ನಾಗಿ ಇದು ಮಾಡಿದ್ದಾರೆ. ಸೊ ಹೀಗಾಗಿ ಚೆನ್ನಾಗಿ ಮಾಡಂಗಿದ್ರೆ ದುಡ್ಡು ಸಿಕ್ಕಾಪಟ್ಟೆ ಬೇಕು ಫ್ರೆಂಡ್ಸ್. ದುಡ್ಡಿದ್ರೆ ಇದನ್ನ ಮಾಡ್ಬೇಕಿಲ್ಲ ಅಂತ ಮಾಡಬಾರ್ದು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.